ಈಗ ಈ ಗಿಡಕ್ಕೆ ಮೂರು ವರ್ಷ ಒಂಬತ್ತು ತಿಂಗಳು ಹೊಂಬಾಳೆ ಹೊಡೆದಿದೆ ಆಗಲಿದು. ಮೂರು ವರ್ಷ ಆರು ತಿಂಗಳು ಒಂಬತ್ತು ತಿಂಗಳಿಗೆ. ಎರಡು ವರ್ಷದ ನಂತರ ಈ ಗಿಡ ಯಾವ ಮಟ್ಟಕ್ಕೆ ಬಂದಿದೆ ಅಂತಂದ್ರೆ ನೋಡಿ, ಇದ್ರ ಪ್ರಕಾರ ನೋಡಿ, ಗೊಬ್ಬರನ ಮರಕ್ಕೆಲ್ಲ ಕೊಡೋದು ನಾವು ನೆಲಕ್ಕೆ. ಕನಿಷ್ಠ ಪಕ್ಷ ನೀವು ಇನ್ನು ಎರಡು ವರ್ಷದಲ್ಲಿ ಇದರಲ್ಲಿ ನೂರು ಕ್ವಿಂಟಲ್ ಹಸಿ ಅಡಿಕೆ ಕೊಯ್ಲೇಬೇಕು.
ಕುಯ್ದ ಕುಯ್ತೀವಿ ಬಿಡಿ, ಆ ಭರವಸೆ ಇದೆ ನಮಗೆ.
ಯಾಕೆ ಈ ಪದ್ಧತಿಯಲ್ಲಿ
ನಾವೆಲ್ಲರೂ ಹೋದ್ರೆ ಇಷ್ಟು ಬೇಗ ಇಷ್ಟು ಬಂದ್ಬಿಡ್ತಲ್ಲ ಕಾಯಿ ಅಂತ. ಈಗಲೇ ನೋಡಿ, ಅಲ್ಲಿ ಐದೈದು ಗೊನೆ ಬಂದಿದೆ, ಐದೈದು ಹೂ ಬಂದಿದೆ.
ಇದ್ವ ನಾವು ಅಂತೇಳಿ.
ಒಂದು ಎರಡು ಮೂರು ನಾಲ್ಕು ಐದು ಆರು ಬಂದಿದೆ.
ಮತ್ತೆ ನಮಸ್ಕಾರ ರೈತ ಬಾಂಧವರೇ, ನಾವು ಇವತ್ತು ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕು ಬಸವಾಪಟ್ಟಣ ಎಂಬಲ್ಲಿದ್ದೀವಿ. ಇಲ್ಲಿ ಹರೀಶ್ ಅಂತ ಹೇಳಿಬಿಟ್ಟು ಅವರಿಗೆ ಮೂರು ತಿಂಗಳಿದ್ದಾಗ ನಾವು ಸಾವಯವ ಕೃಷಿಯಲ್ಲಿ ಯಾವ ಪದ್ಧತಿಯಲ್ಲಿ ಬೆಳಿಬೇಕು, ಯಾವ ಕ್ರಮವನ್ನು ಅನುಸರಿಸಬೇಕು ಅಂತ ಹೇಳಿಕೊಟ್ಟಾಗ ಅವರು ಆ ಥರದಲ್ಲಿ ಈ ಅಡಿಕೆ ತೋಟವನ್ನು ಬೆಳೆದಿದ್ದಾರೆ. ನಾವು ಇದೇ ತೋಟನ ನಿಮಗೆ ಹನ್ನೊಂದು ತಿಂಗಳಿದ್ದಾಗ ವಿಡಿಯೋ ಮಾಡಿಬಿಟ್ಟು ಮೂರು ತಿಂಗಳ ತೋಟ, ಹನ್ನೊಂದು ತಿಂಗಳ ತೋಟ ಯಾವ ಥರ ಆಗಿದೆ ಅಂತಕ್ಕಂಥ ಒಂದು ವಿಚಾರವನ್ನು ತಮಗೆ ಪ್ರಸ್ತುತಪಡಿಸಿದ್ವಿ. ತಾವೆಲ್ಲರೂ ಇದ್ರ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿ ಎಲ್ಲರೂ ಇದ್ರ ಬಗ್ಗೆ ಪ್ರಶಂಸೆ ಮಾಡಿದ್ರಿ. ಆಮೇಲೆ ಹರೀಶನ ತೋಟನೂ ಅಷ್ಟೇ, ತುಂಬ ಜನ ದಾರಿ ಮೇಲೆ ಹೋಗೋರು ಯಾವ್ದು ಹಾಕಿದೆ, ಏನು ಮಾಡಿದೆ, ಏನು ಪದ್ಧತಿಯಲ್ಲಿ ಬೆಳೆದಿದೆ ಅವ್ರಿಗೂ ತುಂಬ ಪ್ರಶ್ನೆ ಮಾಡಿದ್ದಾರೆ. ಅವರು ಈ ವಿಚಾರನ ಎಲ್ಲರಿಗೂ ಹೇಳಿದ್ದಾರೆ. ನೋಡಿ, ಈಗ ಈ ಗಿಡಗಳನ್ನು ನೋಡ್ತಾ ಬನ್ನಿ. ಇದು ಹನ್ನೊಂದು ತಿಂಗಳಿದ್ದಾಗ ನಿಮಗೆ ನಾವು ವಿಡಿಯೋ ಮಾಡಿ ತೋರಿಸಿದ್ವಿ. ಈಗ ಈ ಗಿಡಕ್ಕೆ ಮೂರು ವರ್ಷ ಒಂಬತ್ತು ತಿಂಗಳು, ಅಲ್ಲಿಗೆ ಎರಡು ವರ್ಷದ ನಂತರ ಈ ಗಿಡ ಯಾವ ಮಟ್ಟಕ್ಕೆ ಬಂದಿದೆ ಅಂತಂದರೆ ನೋಡಿ, ಇದ್ರ ಪ್ರಕಾರ ನೋಡಿ, ಯಾರು ನೋಡಿದ್ರೆ ಇದಕ್ಕೆ ಯಥೇಚ್ಛ ಗೊಬ್ಬರ ಕೊಟ್ಟಿದ್ದಾರೆ ಅನ್ಕೋಬೇಕು. ಆದರೆ ಇದಕ್ಕೆ ಕೊಟ್ಟಿರ್ತಕ್ಕಂಥದ್ದು ಸಾವಯವ ಪದ್ಧತಿಯಲ್ಲಿ ನಾವೇನು ಯಾವ ಸಂದರ್ಭದಲ್ಲಿ ಏನು ಕೊಡಬೇಕು ಅಂತ ಹೇಳಿದ್ರೆ ಅದನ್ನು ಮಾತ್ರ ಕೊಟ್ಟಿದ್ದಾರೆ. ನೋಡಿ, ಆಗಲೇ ಹೊಂಬಾಳೆ ಹೊರಟಿದೆ. ಗರಿಗಳು ನೋಡಿ, ಗರಿಗಳು ನೋಡಿ, ಎಲ್ಲೂ ನೀವು ಈ ಥರ ನೋಡೋಕ್ಕಾಗಲ್ಲ, ಆಯಿತಾ? ಆ ಥರ ಗರಿಗಳು ನಾವು ಕರ್ನಾಟಕದಾದ್ಯಂತ ಎಲ್ಲ ಕಡೆನೂ ನಾವು ಇಂಪ್ಲಿಮೆಂಟ್ ಮಾಡ್ತಿದ್ದೀವಿ ಸಾವಯವ ಕೃಷಿಯಲ್ಲಿ. ಆದರೆ ಎಲ್ಲ ಕಡೆ ನಾವು ಕೊಟ್ಟಿರ್ತಕ್ಕಂಥ ಜಾಗಗಳಲ್ಲಿ ಎಲ್ಲೂ ಫೇಲ್ಯೂರ್ ಇಲ್ಲ. ಯಾಕೆ ಅಂತಂದರೆ ಸಾವಯವ ಅಂದ್ರೇ ಅದು ಹಾಗೇನೆ. ಸಾವಯವ ಯಾವತ್ತೂ ಅದು ಎವರ್ ಗ್ರೀನು, ಯಾವತ್ತೂ. ಆ ಪದ್ಧತಿಯಲ್ಲಿ ಎಲ್ಲರೂ ಬಳಸಿದರೆ ಇದೇ ರೀತಿ ಎಲ್ಲರೂ ತೋಟ ನೋಡಿ, ನೆಲ ನೋಡಿ, ನೋಡಿ ಹೂವು ಇದ್ದಂಗಿದೆ ಇಲ್ಲಿ ನೋಡಿ. ಯಾಕೆ ಅಂತಂದರೆ ತುಂಬ ನೆಲಗಳಲ್ಲಿ ನಾವು ನೋಡಿದ ಇಲ್ಲಿ ನೋಡಿ, ಮರದ ಗರ್ತ್ ನೋಡಿ, ಇವರು ಯಥೇಚ್ಛವಾಗಿ ಏನೂ ಕೊಟ್ಟಿಲ್ಲ. ಆಮೇಲೆ ಮಣ್ಣು ನೋಡಿ, ತಿಪ್ಪೆ ಮೇಲೆ ನಡೆದಂಗೆ ಆಗ್ತಾ ಇದೆ. ಇದು ಏನಾಗಿದೆ ಅಂದರೆ ಈ ನೆಲ ಸಾವಯವಕ್ಕೆ ಟರ್ನ್ ಆಗಿಬಿಟ್ಟಿದೆ. ಇದು ಈ ನೆಲ ಗೊಬ್ಬರದ ಕಾರ್ಖಾನೆ ಆಗಿದೆ. ಯಾಕಂದರೆ ನಾವು ಕೊಡ್ತಕ್ಕಂಥ ಗೊಬ್ಬರ, ಎಲ್ಲರೂ ಗೊಬ್ಬರ ಕೊಡ್ತಾರೆ, ಗೊಬ್ಬರ ಕೊಡೋದನ್ನ ಯಾತಕ್ಕೆ ಸಾವಯವ ಗೊಬ್ಬರ ಕೊಡಿ ಅಂತ ಹೇಳ್ತೀವಿ. ಎಲ್ಲರೂ ಮರದ ಮೇಲೆ ನೋಡ್ತಾರೆ, ನಾವು ಹಾಗಲ್ಲ, ನಾವು ಕೊಟ್ಟಿರೋದು ನೆಲಕ್ಕೆ. ನೋಡಿ ಈ ಗಿಡ ನೋಡಿ, ಅಲ್ಲಿಂದ ಮುಂದೆ ಹೋದಾಗ ಈ ಗಿಡಗಳನ್ನು ನೋಡಿ, ನೋಡಿ ಈ ಗಿಡ ನೋಡಿ, ನೋಡಿ ಇದು ಹೊಂಬಾಳೆ ಹೊಡೆದಿದೆ ಆಗಲಿ. ಇದು ಮೂರು ವರ್ಷ ಆರು ತಿಂಗಳು ಒಂಬತ್ತು ತಿಂಗಳಿಗೆ. ಒಂದು ಎಲ್ಲ ಗಿಡಗಳನ್ನು ಒಮ್ಮೆ ನೋಡಿ ರೈತ ಬಾಂಧವರೇ. ನೋಡಿ, ಗರ್ಭಗಳು ಆಗಲೇ ಪ್ರಾರಂಭ ಆಗಿದೆ. ಆಮೇಲೆ ಗರಿಗಳು ನೋಡಿ, ಬಿಚ್ಚು ಗರಿಗಳಿದೆ. ಆಮೇಲೆ ಯಾವುದೇ ರೀತಿಯಾಗಿರ್ತಕ್ಕಂಥ ಈ ಗಿಡದಲ್ಲಿ ಸಮಸ್ಯೆಗಳೇ ಇಲ್ಲ, ಎಲ್ಲ ಸಮಸ್ಯೆಗಳು ಮುಕ್ತವಾಗಿದ್ದಾವೆ ಇದರಲ್ಲಿ, ಯಾವುದೂ ಸಮಸ್ಯೆ ನೋಡಿ. ಈ ಮರದಲ್ಲಿ ನೋಡಿ ಆಗಲೇ ಫಸಲು ಬಂದಿದೆ. ಇದ್ರದ್ದು ಹೊಂಬಾಳೆ ನೋಡಿ, ಇದು ಗರಿಗಳು ನೋಡಿ, ಸಿಂಗಾರ ನೋಡಿ ಯಾವ ಥರ ಇದೆ ನೋಡಿ. ಈ ಮರದೊಂದು ಇಲ್ಲಿ ನೋಡಿ, ಇದು ಈಗ ಮೂರು ವರ್ಷ ಒಂಬತ್ತು ತಿಂಗಳಿಗೆ ಈ ಥರ ಈ ಅಳತೆಯಲ್ಲಿ ಬಂದಿದೆ ಅಂದರೆ ಇನ್ನು ಐದು ವರ್ಷಕ್ಕೆ ಇದು ಇನ್ನೂ ಎರಡು ಒಂದು ಎರಡು ಅಡಿ ಜಾಸ್ತಿ ಆಗುತ್ತೆ. ನಾವೇನು ಸ್ಲೋಗನನ್ನು ಹೇಳ್ತಾ ಇದ್ದೀವಿ, ನೂರು ಕ್ವಿಂಟಾಲ್ ಹಸಿ ಅಡಿಕೆ ಒಂದು ಎಕರೆಗೆ ಅಂತಂದರೆ ಇದೇ ಅದು. ಈ ಗಿಡಗಳಲ್ಲಿ ಗರ್ಭಗಳು ಯಾವ ರೀತಿ ಕಟ್ಟಿದೆ ನೋಡಿ, ಅದು ಭಾಳ ಸೊಗಸಾಗಿ ಕಟ್ಟಿದೆ. ಈಗ ಇದ್ರ ಬಗ್ಗೆ ನಾವು ನಿಮಗೆ ಹನ್ನೊಂದು ತಿಂಗಳಿದ್ದಾಗ ನಾವು ವಿಡಿಯೋ ತೋರಿಸಿದ್ವಿ, ಈಗ ಮೂರು ವರ್ಷ ಒಂಬತ್ತು ತಿಂಗಳ ನಂತರ ತೋರಿಸ್ತಾ ಇದ್ದೀವಿ. ಈ ವಿಷಯವನ್ನ ನಮ್ಮ ಹರೀಶ್ ಅವ್ರ ಹತ್ರನೇ ಕೇಳೋಣ.
ನಮಸ್ಕಾರ ನಮಸ್ಕಾರ.
ಹರೀಶ್ ನಮಸ್ಕಾರ, ಚೆನ್ನಾಗಿದ್ದೀರಾ?
ಹ್ಞೂ, ಓ ಸೂಪರ್.
ಬಹಳ ಹಸನ್ಮುಖಿಯಾಗಿದ್ದೀರಿ,
ತೋಟ ನೋಡಿ ಖುಷಿ ಆಗ್ತದೆ, ಅದಕ್ಕೆ ಹಸರು ಮುಖ್ಯ ಆಗಿರೋದು.
ಹೌದಾ? ಈಗ ನಾವೇನೋ ನಿಮಗೆ ನಾವು ವಿಡಿಯೋ ಮಾಡಿ ಎಲ್ಲ ರೈತ ಬಾಂಧವರಿಗೆ ಹೇಳ್ತಾ ಇದ್ದೀವಿ, ನಾವು ಹೀಗೆ ಮಾಡಿಸಿದ್ವಿ, ಇವ್ರು ಏನು ತಿಳ್ಕೊತಾರೆ, ಓ ಇವರು ಇವ್ರು ವಿಡಿಯೋನ ಮಾಡ್ಕೊಂಡು ಈ ಥರ ಹೇಳ್ತಾರೆ ಅಂತ ತಿಳ್ಕೊಳ್ತಾರೆ.
ಹಾಂ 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 ಹಾಂ
ಆದರೆ ನಿಮ್ಮ ಅನುಭವನ ನಾವು ಯಾವ ರೀತಿ ಹೇಳಿದ್ವಿ ಆ ಪ್ರಕಾರದಲ್ಲಿ ನೀವು ಮಾಡಿದ್ದೀರಿ, ಆಯಿತಾ?
ಹಾಂ ಹಾಂ ಹಾಂ
ಇಷ್ಟು ಸೊಗಸಾಗಿ ಬೆಳೆದ್ರಿ, ನಾವು ಭಾಳ ಸಂತೋಷ ಆಯಿತು ನನಗೆ.
ಹಾಂ
ಯಾಕಂದರೆ ಪ್ರತಿ ಸರಿ ನಿಮ್ಮ ತೋಟ ನೋಡಬೇಕು ನೋಡಬೇಕು ಅಂತ ಇವತ್ತು ನೀವು ನಮ್ಮನ್ನು ಕರೆಸಿದ್ರಿ.
ಹಾಂ.
ಇವತ್ತು ಬಂದು ನೋಡ್ತಾ ಇದ್ದಕ್ಕೆ ಭಾಳ ಸಂತೋಷ ಆಯ್ತು ನಮಗೆ. ತೋಟ ನೋಡ್ತಾ ಇದ್ದರೆ ಇಲ್ಲಿಂದ ಹೋಗೋಕ್ಕೆ ಮನಸ್ಸಿಲ್ಲ, ಆಯಿತಾ? ಆಯಿತು, ನಮ್ಮ ನಿಮ್ಮ ಅನುಭವನ ಯಾವ ಥರ ಇದನ್ನು ಮಾಡಿದ್ರಿ ಅನ್ನೋದನ್ನು ನಮ್ಮ ರೈತ ಬಾಂಧವರಿಗೆ ತಿಳಿಸ್ಬಿಡಿ.
ನಮಸ್ಕಾರ ರೈತ ಬಂದವರೇ, ನಾನು ರೈತನೇ ಹೇಳ್ತೀನಿ ನೋಡಿ. ಇಲ್ಲಿ ಏನು ಅಂದರೆ ಈ ಗಿಡಕ್ಕೆಲ್ಲ ಆರು ತಿಂಗಳು ಒಂದೊಂದ್ಸರಿ ಅಪ್ಲೈ ಮಾಡಿ ಅಂತ ಕೊಟ್ಟರು, ಲಿಕ್ವಿಡ್ ಏನೇನೋ ಐಟಮ್ ಕೊಟ್ಟರು, ಸಾವಯವದ್ದು ಮಿನರಲ್ಸ್ ಎಲ್ಲ ಅದನ್ನು ಹೇಳ್ತಾರ. ಆರು ತಿಂಗಳು ಒಂದೊಂದ್ಸರಿ ಸ್ವಲ್ಪ ಸ್ವಲ್ಪ ಹಾಕ್ತಾ ಇದ್ದೀವಿ. ಅದೇನು ದೊಡ್ಡ ಖರ್ಚೇನಿಲ್ಲ, ನಮ್ಮ ಸಗಣಿ ಗೊಬ್ಬರಕ್ಕಿಂತಲೂ ಕಮ್ಮಿ ಖರ್ಚಲ್ಲೇ ಆಗ್ತಾಯಿದೆ. ಮತ್ತು ಅವ್ರು ಹೇಳಿದ ಫಾಲೋಅಪ್ ಮಾಡ್ಕೊಂಡು ಇನ್ನೇನು ರೋಟಿ ಹೊಡಿಸ್ತೀವಿ, ಅದು ಗೊಬ್ಬರ ಹಾಕೋತೀವಿ ಅಷ್ಟೇ. ಎಲ್ಲ ಚಿ ನೀಟಾಗಿ ಬರ್ತಾಯಿದೆ. ನಾನು ತೋಟಕ್ಕೆ ಎಲ್ಲಿ ಹೊರಗಡೆ ಹೋದ್ರು ಬಂದರೆ ತೋಟಕ್ಕೆ ತುಂಬ ಖುಷಿ ಆಯ್ತದೆ ನೋಡಲಿಕ್ಕೆ, ಇಷ್ಟು ಬೇಗ ನನ್ನ ತೋಟ ಇಷ್ಟು ಬೇಗ ಇಂಪ್ರೂವ್ ಆಯಿತು ಅಂತ. ಅದಕ್ಕೆ ನಾನು ಅವ್ರು ಹೇಳಿದ್ನೇ ಫಾಲೋಅಪ್ ಮಾಡ್ಕೊ ಬರ್ತಾ ಇದ್ದೀನಿ, ಚೆನ್ನಾಗಿದೆ. ಅದಕ್ಕೆ ಖುಷಿಯಿಂದ ಕರೆದೆ ಅವ್ರನ್ನ, ಬನ್ನಿ ನೋಡಿ ಒಂದ್ಸರಿ ತೋಟನ. ನೀವು ಹನ್ನೊಂದು ತಿಂಗಳಲ್ಲಿ ಬಂದು ನೋಡಿದ್ರಲ್ಲ, ಈಗ ನೋಡಿ ಮೂರು ವರ್ಷ ಒಂಬತ್ತು ತಿಂಗಳಿಗೆ ಹೆಂಗಿದೆ, ಹನ್ನೊಂದು ತಿಂಗಳಲ್ಲಿ ಹೆಂಗಿತ್ತು ಅಂತ.
ಈ ಮಳಗಳ ಗರ್ಭ ಇವುಗಳೆಲ್ಲ ನೋಡಿದ ಹರೀಶ್ ಏನನ್ಸುತ್ತೆ ನಿಮಗೆ?
ತುಂಬ ಖುಷಿ ಅನಿಸ್ತದೆ.
ಇನ್ನು ಎಷ್ಟು ವರ್ಷಕ್ಕೆ ನೀವು ಫಸಲು ತೆಗಿತೀನಿ ಅನ್ನೋ ಒಂದು ಧೈರ್ಯ ಬಂದಿದೆ?
ಇನ್ನೇನು ಮುಂದಿನ ವರ್ಷಕ್ಕೆ ಫಸ್ಟ್ ಬರ್ತದೆ ಸ್ವಲ್ಪ.
ಈಗ ನಮ್ಮ ಸ್ಲೋಗನ್ನು ಅಷ್ಟೇ, ಸಾವಯವ ಪದ್ಧತಿಯಲ್ಲಿ ಅಡಿಕೆ ಬೆಳೆ ಅಥವಾ ಯಾವುದೇ ಬೆಳೆ ಇರ್ಬೋದು ಮಾಡಿದಾಗ ಅದಕ್ಕೆ ಪ್ರತಿಫಲ ಸಿಕ್ಕೇ ಸಿಗತ್ತೆ.
ಹಾಂ ಹ್ಞೂ ಹ್ಞೂ
ನಾವು ಭೂಮಿ ತಾಯಿಗೆ ಎಷ್ಟು ನಾವು ಅವಳನ್ನು ಗೌರವದಿಂದ ನಾವು ಅವಳಿಗೆ ಕೊಡ್ತೀವಿ ಆಹಾರನ, ಅವಳು ಕೊಟ್ಟೇ ಕೊಡ್ತಾಳೆ ಇದರಲ್ಲಿ.
ಹ್ಞೂ
ಅದಕ್ಕೋಸ್ಕರ ನಾವೇನು ಮಾಡ್ತೀವಿ ಅಂದರೆ ಗೊಬ್ಬರನ ಕೊಡೋದು ಮರಕ್ಕಲ್ಲ. ನಿಮಗೆ ಮೊದಲೇ ಹೇಳಿದ್ವಿ ನಾವು, ಹನ್ನೊಂದು ತಿಂಗಳಿದ್ದಾಗ ಮರ ವಿಡಿಯೋ ಮಾಡಿದಾಗ ಹೇಳಿ, ಗೊಬ್ಬರನ ಮರಕ್ಕಲ್ಲ ಕೊಡೋದು, ನಾವು ನೆಲಕ್ಕೆ.
ಹೌದು ಹೌದು
ಇದು ಸಾವಯವದ ಪದ್ಧತಿಯಲ್ಲಿ ಗೊಬ್ಬರದ ಕಾರ್ಖಾನೆ ಆಗ್ಬೇಕು. ಈ ನೆಲ ಇದೆಯಲ್ಲ, ಇದು ಗೊಬ್ಬರದ ಕಾರ್ಖಾನೆ ಆಗಬೇಕು.
ಹಾಂ ಹೌದು ಹೌದು.
ಆವಾಗ ಏನಾಗ್ತದೆ ಅಂದರೆ ನೀವು ಸರಿಯಾದ ಪ್ರಮಾಣದಲ್ಲಿ, ಈಗ ಫಾರ್ ಎಕ್ಸಾಂಪಲ್ ಒಂದು ಉದಾಹರಣೆ, ಒಬ್ಬ ಒಂದು ಕ್ವಿಂಟಾಲ್ ಅಡಿಕೆ ಹೊರ್ತಾನೆ ಅಥವಾ ಎಪ್ಪತ್ತೆಂಬತ್ತು ಕೆ ಜಿ ಹೊರ್ತಾನೆ ಅಂದರೆ ಅವನಿಗೆ ಎರಡು ಇಡ್ಲಿ ಕೊಟ್ಟರೆ ಹೊರ್ತಾನ?
ಹೊರಕಾಗಲ್ಲ, ಅದು ತಕ್ಕಂತೆ ಊಟ ಕೊಡ್ಬೇಕು ತಾನೆ, ಅದಕ್ಕೆ ಕೊಟ್ಟರೆ ಚೆನ್ನಾಗಿ ಬರ್ತದೆ.
ಅವನಿಗೆ ಸರಿಯಾದ ಊಟ ಕೊಡಬೇಕು ಅಲ್ವಾ? ಅವನು ಗಟ್ಟಿ ಮುಟ್ಟಾಗಿ ಸೊಂಟದಲ್ಲಿ ತಾಕತ್ತಿದ್ರೆ ಅವನು ಹೊರತ. ಅದೇ ರೀತಿ ಅಡಿಕೆ ಗಿಡನು ಸರಿಯಾದ ತಾಕತ್ತು ಇಲ್ಲಿ ಕೊಟ್ಟರೆ ನೆಲಕ್ಕೆ, ಯಾವತ್ತು ಗಿಡ ನೆಲಕ್ಕೆ ಕೇಳ್ತದೆ ನನಗೇನು ಕೊಡ್ತೀಯ ಅಂತ.
ಹೌದು ಹೌದು
ಆದರೆ ನಾವು ಈಗಿನ ಪದ್ಧತಿಯಲ್ಲಿ ಏನು ಮಾಡ್ತಾ ಇದ್ದೀವಿ, ಗಿಡಕ್ಕೆ ಗೊಬ್ಬರ ಅಂತ ಕೊಡ್ತಾ ಇದ್ದೀವಿ ನಾವು. ಅದಲ್ಲ ಕ್ರಮ, ಅದಲ್ಲ. ನಮ್ಮ ಪೂರ್ವಿಕರು ಏನು ಮಾಡ್ತಾ ಇದ್ರು, ತಿಪ್ಪೆ ಗೊಬ್ಬರ ಹಾಕ್ತಿದ್ರು, ಅದನ್ನು ಮಾಡ್ತಾ ಇದ್ರು, ಕೊಳಸ್ತಿದ್ರು, ಮಾಡ್ತಾ ಇದ್ರು, ನೆಲಕ್ಕೆ ಮಾತ್ರ ಗೊಬ್ಬರ ಕೊಡ್ತಾ ಇದ್ರು.
ಹೌದು
ಇದು ತಾನಾಗಿ ತಗೊಳತ್ತೆ. ನಾವು ಹೇಗೆ ಊಟ ಬೇಕಾದಾಗ ಇಂಥದೇ ಬೇಕು ಅಂತ ಕೇಳ್ತೀವೋ ಹಾಗೆ ಇದು ಕೇಳುತ್ತೆ.
ಹೌದು. ಈಗ ನೀರು ಹಾಕಿರೋದು ಸಾಕಾ ಸರ್ ಇದು?
ಕನಿಷ್ಠ ಪಕ್ಷ ನೀವು ಇನ್ನು ಎರಡು ವರ್ಷದಲ್ಲಿ ಇದರಲ್ಲಿ ನೂರು ಕ್ವಿಂಟಲ್ ಹಸಿ ಅಡಿಕೆ ಕೊಯ್ಲೇಬೇಕು.
ಅಲ್ಲಿ ಆಗಲಿ, ಕುಯ್ಸ್ ಕುಯ್ದೆ ಕುಯ್ತೀವಿ ಬಿಡಿ, ಆ ಭರವಸೆ ಇದೆ ನಮಗೆ.
ಯಾಕಂದರೆ ಯಾಕೆ ಈ ಪದ್ಧತಿಯಲ್ಲಿ ಹಾಗೆ ಆಗ್ತದೆ ಅಲ್ವಾ?
ಹಾಂ ಹೌದು. ಅಲ್ಲ, ಇದು ನೀರು ಸಾಕಾ ಇದಕ್ಕೆ?
ನೋಡಿ, ಈಗ ನೀರು ಸಾಕು, ನೀವು ಕೊಡಬೇಡಿ.
ಹಾಂ ಹಾಂ
ಇನ್ಮೇಲೆ ಏನು ಮಾಡಿ ಗೊತ್ತಾ, ನೆಲನ ಒಣಗಿಸಿ ಒಣಗಿಸಿ ಹಾಂ ನೀರು ಬೇಕು ಅಂದಾಗ ಕೊಡಿ.
ಹ್ಞೂ ಹ್ಞೂ
ಆ್ಯಕ್ಚುಲಿ ನೀವು ಹೆಚ್ಚು ನೀರು ಹೆಚ್ಚು ಕೊಟ್ಟರೆ ಏನಾಗ್ತದೆ ಅಂತಂದರೆ ಫಸಲಿಗೆ ತೊಂದರೆ ಆಗ್ತದೆ, ಬೇರುಗಳಿಗೆ ಪ್ರಾಬ್ಲಮ್ ಆಗ್ತದೆ.
ಓಕೆ ಸರಿ, ಆಗಲಿ.
ನೆಲ ಕ್ಲೀನಾಗಿ ಒಣಗಲಿ, ಆವಾಗ ನಿಮಗೇನಾಗ್ತದೆ ಅಂದರೆ ನೀರು ಬಿಡೋ ಸಮಸ್ಯೆ.
ಒಟ್ಟಲ್ಲಿ ನಿಮ್ಮ ಪ್ರಕಾರ ಏನು ಅಂದರೆ ಸ್ವಲ್ಪ ಡ್ರೈ ಆಗಬೇಕು, ಮತ್ತೆ ನೀರು ಕೊಡಬೇಕು, ಒಂದು ಸ್ವಲ್ಪ ಭೂಮಿ ಒಣಗಬೇಕು, ಮತ್ತೆ ಶೀತ ಕೊಡಬೇಕು.
ಹಾಂ, ಡ್ರೈ ಆದಮೇಲೆ ನೀರು ಕೊಡಿ. ಹೌದು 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 ಹೌದು, ಎಲ್ಲರೂ ಅದೇ ಪ್ರಕಾರ ಅದೇ ಕ್ರಮವನ್ನೇ ಅನುಸರಿಸ್ಬೇಕು.
ಆ ಟೈಪ್ ಆದರೆ ಚೆನ್ನಾಗಿ ಬರ್ತದೆ ಅಂತ ನಾವು ಅದೇ ಪದ್ಧತಿ ಮಾಡ್ತೀವಿ. ಸ್ವಲ್ಪ ನೀರು ಜಾಸ್ತಿ ಆಗಿದೆ ಈಗ ಅಷ್ಟೇ.
ಬೇಡ, ಅಷ್ಟು ಬೇಡ, ನೀರು ಬೇಡ, ಆಯಿತಾ?
ಹಾಂ ಓಕೆ, ಆಗಲಿ.
ಆಮೇಲೆ ಒಂದು ಮತ್ತೊಂದು, ನಿಮ್ಮ ತೋಟ ನೋಡಿದಾಗ ಮೇಲ್ಗಡೆ ಯಾ ಗರಿಗಳಲ್ಲಾಗಲಿ ಅಲ್ಲಾಗಲಿ ಇಲ್ಲಾಗಲಿ ಯಾವುದೇ ಸಮಸ್ಯೆಗಳು ಕಾಣ್ತಾ ಇಲ್ಲ.
ಹಾಂ ಹಾಂ. ನನಗೇನಾದ್ರೆ ಈ ಕಾಯಿ ನೋಡೋಕೆ ಖುಷಿ ಆಯ್ತು. ನಾವೆಲ್ಲರೂ ಹೋದ್ರೆ ಇಷ್ಟು ಬೇಗ ಇಷ್ಟು ಬಂದ್ಬಿಡ್ತಲ್ಲ ಕಾಯಿ ಅಂತ.
ನಮಗೂ ಅದೇ ಅಲ್ವಾ ಹರೀಶ ಬೇಕಾಗಿರೋದು.
ಅದೇ
ಎಲ್ಲ ಕರ್ನಾಟಕದಾದ್ಯಂತ ರೈತರುಗಳು ಅಥವಾ ಎಲ್ಲೇ ಆಗಿರಲಿ, ನಾವು ಮಾಡಿರ್ತಕ್ಕಂಥ ನಾವು ಹೇಳಿರ್ತಕ್ಕಂಥ ಕ್ರಮದಲ್ಲಿ ಸಾವಯವ ಪದ್ಧತಿಯಲ್ಲಿ ಮಾಡಿದಾಗ ಏನಾಗುತ್ತೆ, ನಾವು ನಾವು ಈಗ ಸೇವ್ the mother earth ಅಂತ ನಾವು ಮಾತೃಭೂಮಿಯನ್ನು ರಕ್ಷಿಸಬೇಕು ಅಂತಕ್ಕಂಥ ಹೊರಡ್ತೋರು.
ನೋಡಿ, ಇಲ್ಲಿ ಆ ಮೂಲೆಯಲ್ಲೂ ಇದೆ, ಆ ಮೂಲೆಯಲ್ಲಿ ಎರಡು ಎರಡು ಕಾಯಿ ಬಿಟ್ಟದೆ ಅಲ್ಲೇ. ಮೂರು ವರ್ಷ ಮೂರು ವರ್ಷ ಒಂಬತ್ತು ತಿಂಗಳಿಗೆ ಹೆಂಗ್ ಬಂತು ಅಂತ. ಹಾಂ ಹಾಂ
ಇದರಲ್ಲಿ ಯಾವುದೇ ಆಗಿರ್ತಕ್ಕಂಥ ಬೇರೆ ವಿಚಾರ ಇಲ್ಲ.
ಹ್ಞೂ
ನಮ್ಮ ಎಲ್ಲರೂ ನಾವು ಮುಂದೆ, ಇನ್ನು ಮುಂದೆ ನಾವು ಹೀಗೆ ಇರ್ತೀವ, ಮುಂದೆ ನಮ್ಗೆ ವಯಸ್ಸಾಗ್ತದೆ, ನಾವು ಸತ್ತೋಗ್ತೀವಿ, ಮತ್ತೆ ಹೊಸ ಜನ ಬರ್ತದೆ, ಪುನರಭಿಮರಣಂ ಪುನರಭಿಜನನಂ ಅಂತ ಇರ್ತದಲ್ಲ.
ಹ್ಞೂ ಇಲ್ಲ, ಆಗ್ತದೆ. ಹೌದು ಹಾಂ ಹೌದು
ಆ ರೀತಿ ನಾವು ಮುಂದಿನ ಪೀಳಿಗೆಗೆ ಈ ನಾವು ಒಳ್ಳೆ ನೆಲ, ಒಳ್ಳೆ ಜಲ, ಒಳ್ಳೆ ಗಾಳಿ ಮತ್ತು ಹಾಗೇನೆ ಜನರಲ್ಲಿ ಒಳ್ಳೆ ಸ್ವಭಾವವನ್ನು ಬೆಳೆಸಿ ಹೋಗಬೇಕು.
ಹ್ಞೂ
ಆರೋಗ್ಯಕರ ವಾತಾವರಣವನ್ನು ನಾವು ನಿರ್ಮಿಸಿ ಹೋಗಬೇಕು. ನಾವು ಹೋಗೋದ್ರೊಳಗಡೆ ಏನಪ್ಪ ನೀ ಮಾಡಿದೆ ಅಂದರೆ, ನಾನು ಹೋಗುವಾಗ ನನಗೆ ಭಾಳ ಸಂತೋಷದಿಂದ ಹೋಗ್ತಾ ಇದ್ದೀನಿ ನಾನು, ನೋಡಿ ಒಳ್ಳೆ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ನೀವು ಅಷ್ಟೇನೆ, ಇನ್ನು ಎರಡು ವರ್ಷ ಬಿಟ್ಟು ಬಂದು ನಾವು ನಿಮ್ಗೆ ನೋಡಿದಾಗ ನೀವು ಅಡಿಕೆ ಕೊಯ್ತಾ ಇದ್ದರೆ, ಕ್ವಿಂಟಾಲ್ಗಟ್ಟಲೆ ಅಡಿಕೆ ಹಸಿ ಅಡಿಕೆ ಕೊಯ್ತಾ ಇದ್ದರೆ ಅದರಿಂದ ಖುಷಿ ಇನ್ನೇನು ಬೇಕು ನಮಗೆ ಅಲ್ವಾ?
ಆಗಲಿ ಆಗಲಿ ಆಗಲಿ, ಅದು ಉಳಿಸ್ಕೋತೀವಿ.
ಈಗ ಮೇಯ್ನು ರೈತರಿಗೆ ಏನು ಬೇಕು, ಅವನು ಮಾಡಿರ್ತಕ್ಕಂಥ ಕೆಲಸಕ್ಕೆ ಪ್ರತಿಫಲ ಬೇಕು.
ಹ್ಞೂ ಬೇಕು. ಹೌದು.
ಪ್ರತಿಫಲ ಬೇಕು ಅಂತಂದರೆ ಎಲ್ಲೋ ಒಂದು ಕಡೆ ಸರ್ ನನಗೆ ಇಷ್ಟು ಖರ್ಚಾಗ್ತದೆ ಅಷ್ಟು ಖರ್ಚಾಗ್ತದೆ ಅಂತಲ್ಲ, ಯಾಕಂದ್ರೆ ನಾನು ಹೇಳ್ದೆ ಆಗ್ಲೇ,
ಅಲ್ಲ, ಹೆಂಗ್ ಮಾಡಿದ್ರು ಖರ್ಚಾಯ್ತದೆ. ಖರ್ಚು ಮಾಡ್ತಕ್ಕಂಥ ಪ್ರತಿಫಲ ಬೇಗನೆ ಸಿಗ್ತದಲ್ಲ.
ಅದಕ್ಕೋಸ್ಕರ ನಾನು ಆಗ ಅಷ್ಟೇನೆ.
ನಿಧಾನಕ್ಕೆ ಸ್ವಲ್ಪ ಸ್ವಲ್ಪ ಖರ್ಚು ಮಾಡ್ತಾ ಇದ್ರೆ ಅದು ಎಂಟು ಹತ್ತು ವರ್ಷ ಆದ್ರೂ ಅವ್ರಿಗೆ ಕೈ ಸಿಗೋದಿಲ್ಲ. ಈಗ ನಾವು ಈಗ ಈಗ ನೀವು ಫಾಲೋ ಅಪ್ ಮಾಡೋದಕ್ಕೆ ಈಗ ಹಿಂಗೆ ಚೆನ್ನಾಗಿ ಬಂತು.
ಹೌದು.
ನಾನೇನು ಅಂತ ದೊಡ್ಡ ಖರ್ಚೇನಿಲ್ಲ. ಈಗ ನಾನು ಸಗಣಿ ಗೊಬ್ಬರ ಅದು ಇದು ಅಂತ ಎಲ್ಲ ಟ್ಯಾಲಿ ಮಾಡಿ ನೋಡಿದ್ರೆ ಅದು ಅಷ್ಟು ಖರ್ಚಿಗೂ ಇದು ಏನಿಲ್ಲ.
ಆಮೇಲೆ ಹರೀಶು, ನೀವು ಈ ಅಡಿಕೆ ಗಿಡಗಳನ್ನು ಬೆಳೆದಿದ್ದೀರ ಹೌದಾ?
ಹಾಂ ಹಾಂ ಹಾಂ
ಈ ಇಷ್ಟು ಗಿಡ ಹಾಕಿದ್ರಲ್ಲಿ ಒಂದೇ ಒಂದು ಗಿಡ ಸತ್ತೋಗಿದೆಯಾ?
ಹಾಂ ಇಲ್ಲ, ಸತ್ತಿಲ್ಲ. ಏನೋ ಒಂದು ಹುಳ ಗಿಡ ತಿಂದು ಹೋಗಿರ್ತದೆ, ಮತ್ತೆ ಅದು ಪ್ಯಾಕಪ್ ಆಗಿ ಬರ್ತದೆ ಮತ್ತೆ.
ಒಂದೇ ಒಂದು ಗಿಡ ಬರ್ತದೆ.
ಹಾಂ,
ಏನಾದ್ರು ಕ್ರಮಗಳಿದ್ದ ಏನಾದ್ರು ಸಮಸ್ಯೆಗಳಾದಾಗ ನಾವು ಅದಕ್ಕೆ ಏನು ಸಮಸ್ಯೆಗೆ ಪರಿಹಾರ ಹೇಳಿದ್ರೆ ಅವ್ರು ಮಾಡಿದರೆ ಮತ್ತೆ ಪ್ಯಾಕಪ್ ಆಗಿದೆ ಅಲ್ವಾ?
ಹೌದು, ಅಷ್ಟೆ ಅಷ್ಟೇ ಅಷ್ಟೇ. ಎಲ್ಲ ನೀವು ಸಜೆಷನ್ ಮಾಡಂಗೆ ಮಾಡ್ತಾ ಇದೀವಲ್ಲ.
ಒಳ್ಳೇದು.
ಆದರೆ ನಾವು ಈಗ ನೀವು ಬಂದು ನೋಡಿದ್ರೆ ಖುಷಿ ಆಯಿತು. ಈಗ ಹನ್ನೊಂದು ತಿಂಗಳಲ್ಲಿ ಬಂದು ನೋಡಿದ್ರೆ ಈಗ ಮೂರು ವರ್ಷ ಒಂಬತ್ತು ತಿಂಗಳು ಅದ್ರ ಜೊತೆ ಸೇರಿ ಬಂದು ನೋಡಿದಾಗ ಈಗ ತುಂಬ ಖುಷಿ ಆಯ್ತದೆ.
ನೀವು ಮುಂದಿನ ವರ್ಷನೇ ಅಡಿಕೆ ಕೊಯ್ತೀರಿ ಇದರಲ್ಲಿ, ಯಾಕಂದ್ರೆ ನಿಮ್ಮ ಗೊಬ್ಬರದ ಖರ್ಚು ಬಂದ್ಬಿಡುತ್ತೆ ಇದರಲ್ಲಿ.
ಹೌದು, ಆಗಲಿ.
ಆಯ್ತು, ಆದರೂ ಮುಂದಿನ ವರ್ಷದಲ್ಲಿ ಕರೆಕ್ಟ್ ಐದು ವರ್ಷ ಅನ್ನೋ ಹೊತ್ತಿಗೆ ನಿಮ್ಮ ತೋಟದಲ್ಲಿ ಯಾರೂ ನೋಡಿರಬಾರ್ದು ಅಥವಾ ಎಲ್ಲ ಬೆರಗಾಗಬೇಕು, ಈ ತೋಟದಲ್ಲಿ ಈ ಥರ ಅಡಿಕೆ ಕೊಯ್ದ್ವ ನಾವು ಅಂತೇಳಿ
ಹಾಂ ಹಾಂ ಅಲ್ಲ, ಈಗಲೇ ನೋಡಿ ಅದ್ರಲ್ಲಿ ಐದೈದು ಗೊನೆ ಬಂದಿದೆ, ಐದೈದು ಹೂ ಬಂದಿದೆ. ಆ ಟೈಮಲ್ಲಿ ಮತ್ತೆ ಬಂದೇ ಬರ್ತದೆ. ಅಲ್ಲಿ ನೋಡಿ, ಅಲ್ಲಿ ಅದು ಆ ಮರ ನೋಡಿ, ಇಲ್ಲಿ ನೋಡಿ ಹೆಂಗೆ ಕಾಣ್ತಾ ಇದೆ ನೋಡಿ.
ಬರಲೇಬೇಕು.
ಶೀತ ಜಾಸ್ತಿ ಆಗ್ಬಿಟ್ಟಿದೆ ನೋಡಿ. ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು ಬಂದಿದೆ.
ಮತ್ತೆ ಮತ್ತೆ ನೀವು ಯಾವುದೇ ಹೈಬ್ರಿಡ್ ತಳಿ ಹಾಕಿಲ್ಲ ಇಲ್ಲಿ, ದೇಸಿ ತಳಿನೇ ಹಾಕಿರೋದು, ದೇಸಿ ತಳಿನೇ ಹಾಕಿರೋದಿಲ್ಲ, ಯಾವುದೇ ಹೈಬ್ರಿಡ್ ತಳಿ ಹಾಕಿಲ್ಲ.
ಹಾಂ, ಇಲ್ಲ, ನಮ್ಮ ಲೋಕಲ್ ದೇಸಿ ತಳಿ, ನಮ್ಮ ನಾಟಿ ಅಡಿಕೆ. ಹೌದು. ಆಮೇಲೆ ಈಗ ಇಂಟರ್ ಮಂಗಳ ಅದು ಇದು ಅಂತಾರೆ, ಅದು ಎರಡೆರಡು ಕೆ ಜಿ ಸಣ್ಣ ಗಿಡದಲ್ಲೇ ಬರ್ತದೆ ಅಂತಾರೆ. ಆದರೆ ನಮ್ಮ ಇದ್ರದ್ದು ಲೈಫ್ ಜಾಸ್ತಿ ಅಲ್ಲ, ನಾನೇ ನೋಡ್ತಾ ಇದ್ದೀನಿ, ಅವೆಲ್ಲ ಲೈಫ್ ಇಲ್ಲ ಅದು.
ನೋಡಿ, ಅದಕ್ಕೆ ಬಾಳಿಗೆ ಬಾಳಿಕೆ ಬರುವುದಿಲ್ಲ ಅದು.
ಮತ್ತೆ ಮಾರ್ಕೆಟಲ್ಲಿ ನಮಗೆ ಒಳ್ಳೆ ಬೆಲೆ ಸಿಗೋದಿಲ್ಲ ಅದು ಇದಕ್ಕೆ, ಮಂಗಳ ಅದಕ್ಕೆ ಇದಕ್ಕೆ ಅಲ್ಲ, ನಮ್ಮ ಲೋಕಲ್ ತಳಿನೇ ಒಳ್ಳೆ ಬೆಲೆ ಇರೋದು ಯಾವತ್ತು.
ನೋಡಿ, ನಮ್ಮ ಮಲೆನಾಡು ಭಾಗದಲ್ಲಿ ಹರೀಶ್, ಮಲೆನಾಡು ಭಾಗದಲ್ಲಿ ಎಪ್ಪತ್ತು ವರ್ಷ ಆದರೂ ಗಿಡ ಇದ್ದಾವೆ, ಆಕಾಶ ತನಕ ಹೋಗಿದ್ದಾವೆ.
ಹೌದು ಹೌದು ಹೌದು,
ಮಳೆ ಇರಲಿಲ್ವಾ?
ಮಳೆ ಇತ್ತು.
ಇದಕ್ಕಿನ್ನೂ ಯಥೇಚ್ಛ ಮಳೆ ಇತ್ತು, ನೀರು ನುಗ್ತಿದ್ವಾ ಅಲ್ವಾ?
ಹೌದು ಹೌದು
ಯಾಕೆಂದರೆ ಅವರು ಹಿಂದಿನ ಕಾಲದಲ್ಲಿ ನಮ್ಮ ಪೂರ್ವಿಕರು ಏನು ನಾಂದಿ ಮಾಡಿ ಹಾಕ್ಕೊಟ್ಟು ಹೋಗಿದ್ದಾರೆ ಸಾವಯವ ಕೃಷಿ ಅಂತಕ್ಕಂಥದ್ದು.
ಹೌದು, ಅದು ನಮ್ಮ ಲೋಕಲ್ ತಳಿನೇ ಚಂದ ನೋಡಿ.
ಹೌದು, ಹೇಗೆ ಅಂದರೆ ನಮ್ಮ ಭಾರತದಲ್ಲಿ ಆಯುರ್ವೇದ ಅನ್ನೋದಕ್ಕೆ ಪ್ರಬಲವಾಗಿರ್ತಕ್ಕಂಥ ಶಕ್ತಿ ಇದೆ.
ಇಲ್ಲಿ ಎಷ್ಟು ಹೆಂಗೆ ಕಾಣ್ತದೆ ಕಾಯಿ ನೋಡೋಕ್ಕೆ ಎಷ್ಟು ಖುಷಿ ಆಯ್ತದೆ. ಹೌದು ಹಾಂ ಹೌದು
ನೋಡಿ, ಮೊನ್ನೆ ಕೊರೋನಾ ಬಂದಾಗ ಯಾವುದೇ ಫಸ್ಟ್ ಮೆಡಿಸಿನ್ ಉಪಯೋಗ ಬರಲಿಲ್ಲ.
ಹಾಂ ಹೌದು,
ಅದೇ ಶುಂಠಿ ಕಷಾಯ ಕುಡಿದ್ವಿ, ಅರ್ಶಿನಕ್ಕೆ ಹಾಲು ಹಾಕೊಂಡು ಕುಡಿದ್ವಿ, ಅದೇ ಪದ್ಧತಿಯನ್ನು ಮಾಡಿ ಅಂತ ನಾವು ಹೇಳ್ತಾರೆ ಅಷ್ಟೇ.
ಅದೇ ಪದ್ಧತಿ ಫಾಲೋ ಅಪ್ ಮಾಡ್ಕೊಂಡು ಹೋದ್ರೆ ಸಾಕು, ಬೇರೆ ಏನು ಬೇಕಿಲ್ಲ.
ಮತ್ತೆ ಆದ್ದರಿಂದ ರೈತ ಬಾಂಧವರೇ, ಕಡೆಯದಾಗಿ ನಾನು ಈ ವಿಚಾರದಲ್ಲಿ ಹೇಳೋದೇನು ಅಂತಂದರೆ, ಪ್ರತಿಯೊಬ್ಬರು ಸಾವಯವ ಕೃಷಿಯನ್ನು ಅನುಸರಿಸಿ ಯಾವುದೇ ನೀವು ಮಾಡಿ, ಸಾವಯವ ಕೃಷಿಯಲ್ಲಿ ನೀವು ಮಾಡಿ ಪ್ರತಿಫಲವನ್ನು ಪಡೀರಿ, ಇನ್ನೊಬ್ಬರಿಗೆ ಮಾದರಿಯಾಗ್ರಿ.
ಹಾಂ
ಏನಾಗ್ತದೆ ಅಂತಂದರೆ, ನಾನು ಸದೃಢನಾದರೆ ದೇಶ ಸದೃಢ ಆಗ್ತದೆ ಅಲ್ವಾ?
ಹೌದು
ನಾನು ಗಟ್ಟಿಯಾದರೆ ನಮ್ಮ ಮನೆತನ ಗಟ್ಟಿ ಆಗ್ತದೆ. ಈ ಗಿಡ ಗಟ್ಟಿ ಆದರೆ, ಈ ಗಿಡ ಗಟ್ಟಿಯಾಗಿ ಇದು ಫಸಲು ಕೊಡ್ತಾ ಇದ್ರೆ ಏನು ಹೇಳ್ತದೆ, ಒಂದು ತಲೆಮಾರು ನನ್ನನ್ನು ಸಾಕು, ನಿನ್ನ ಏಳು ತಲೆಮಾರನ್ನು ನಾನು ಸಾಕ್ತೀನಿ ಅನ್ನತ್ತೆ ಅಲ್ವಾ? ಮುಂದಿನ ದಿನಗಳಲ್ಲಿ ಏನಪ್ಪ ಅಂತಂದರೆ ಹರೀಶ್ ಅವರೇ, ನೀವು ನೋಡೋದು ಪ್ರತಿಫಲ ಮಾತ್ರ.
ಹ್ಞೂ ಹಾಂ ಹೌದು ಹೌದು
ಇದರಲ್ಲಿ ಪ್ರತಿಫಲ ನೋಡ್ತೀವಿ. ಯಾಕಂದರೆ ಇದು ಬುಡದಿಂದನೂ ರೆಸಿಸ್ಟೆನ್ಸ್ ಪವರ್ ತಗೊಂಡು ಪ್ರಕೃತಿಗೆ ಏರುಪೇರಾಗಲಿ, ಏರಿಳಿತ ಆಗಲಿ, ಆಮೇಲೆ ಯಾವುದೇ ಕಾಯಿಲೆಗಳು ಬರಲಿ, ಅದೆಲ್ಲದನ್ನು ಇದು ನಿಭಾಯಿಸ್ಕೊಂಡು ಹೋಗ್ತಾ ಇದೆ.
ಹೌದು ಹ್ಞೂ
ಆದ್ದರಿಂದ ಮುಂದೆ ಏನೇ ಬಂದರೂ ಇದಕ್ಕೆ ಅಷ್ಟೊಂದು ಅಡಚಣೆ ಆಗಲ್ಲ. ಅಂಥ ಅಡಚಣೆಗಳು ಬಂದಾಗ ಸಣ್ಣ ಪ್ರಮಾಣದಲ್ಲಿ ನಾವು ಹೇಳಿರ್ತಕ್ಕಂಥ ಮಾದರಿಯಲ್ಲಿ ಮಾಡಿದರೆ
ಹ್ಞೂ ಅಲ್ಲ, ಅದೇ ಅಲ್ಲ ಹೇಳ್ತಾ ಇರೋದು. ಅದಕ್ಕೆ ಡಾಕ್ಟರ್ ರಮೇಶ್ ಅವರು, ಡಾಕ್ಟರ್ ತಿಪ್ಪೇಸಿ ಅವರು ಇಬ್ಬರು ನಿಮ್ಮ ಸಲಹೆ ಸಜೆಷನ್ ಇದ್ದಿದ್ದಕ್ಕೆ ತಾನೇ ನಾವು ಈ ಥರ ತೋಟ ಮಾಡಿದ್ದು.
ಒಳ್ಳೆಯದು.
ಹಾಂ ಹೌದು
ಯಾಕಂದರೆ ಈಗ ನಾವು ತುಂಬ ತೋಟಗಳನ್ನು ವೀಕ್ಷಣೆ ಮಾಡಿದ್ದೀವಿ.
ಹಾಂ
ನಾವು ಕೊಟ್ಟಿರ್ತಕ್ಕಂಥ ಏನು ಬುಡದಿಂದ ಪ್ರತಿ ಸ್ಟಾರ್ಟಿಂಗ್
ಅಲ್ಲ, ನಾನೀಗ ನೀವು ಹೇಳಿದ ತಕ್ಷಣ ಅದ್ರ ಬಗ್ಗೆ ನಮ್ಗೆ ಅರ್ಥ ಆಗಿ ಆಯ್ತು ಅದನ್ನೇ ಫಾಲೋಅಪ್ ಮಾಡ್ತೀನಿ ಅಂತ ಅಂದೆ. ನನ್ನ ಗಿಡ ನೆಟ್ಟಿದ್ದಕ್ಕೆ ನೀವು ಹಿಂಗೆ ನೆಟ್ಟಿದ್ದೀನಿ ಅಂತ ಬಂದು ಹೇಳಿದೆ. ನೀವು ಆಫೀಸಲ್ಲಿ ಡ್ಯೂಟಿ ಮಾಡ್ಬೇಕಾದ್ರೆ ಮ್ಯಾಮ್ಕೋಸಲ್ಲಿ ಆಗ ಹೇಳಿದಕ್ಕೆ ನೀವು ಹಿಂಗೆ ಮಾಡಪ್ಪ ನೋಡೋ ಪ್ರಯತ್ನ ಮಾಡು ಅಂದ್ರಿ. ನೀವು ಹೇಳಿದಕ್ಕೆ ಅದನ್ನು ಸಜೆಷನ್ ಮಾಡಿರ್ತಕ್ಕಂತೆ ನಾವು ಮಾಡ್ದೋ ಚೆನ್ನಾಗಿ ಬರ್ತಾ ಇದೆ.
ನಿಮಗೆ ಯಾವುದೇ ಒಂದು ಸಾವಯವ ಕೃಷಿಯಲ್ಲಿ ಯಾವುದೇ ಮಾಹಿತಿ ಬೇಕಾದರೂ, ಯಾವುದೇ ಸಮಸ್ಯೆಗಳಿದ್ದರೂ ಎನಿ ಟೈಮ್ ನಮ್ಮ ನಂಬರ್ಗೆ ಸಂಪರ್ಕಿಸಿ. Six three six zero three zero three five six eight ಈ ನಂಬರಿಗೆ ಕಾಲ್ ಮಾಡಿ.
ಇನ್ನೊಂದು ಡಾಕ್ಟರ್ ತಿಪ್ಪೇಶಿ ಅವ್ರ ನಂಬರು, ಅದೊಂದು ಕಾಲ್ ಮಾಡಿ ಅವ್ರಿಗೆ nine six three two eight four five seven double zero ಈ ನಂಬರ್ಗೆ ಕಾಲ್ ಮಾಡಿ ಸಂಪರ್ಕಿಸ್ಕೋಬೋದು. ಏನಾದ್ರು ಮಾಹಿತಿ ಇದ್ದರೆ ತಿಳ್ಕೊಬೋದು, ಅವ್ರು ನಿಮಗೆ ಸಜೆಷನ್ ಕೊಡ್ತಾರೆ.
ರೈತ ಬಾಂಧವರೇ, ನಿಮ್ಮಲ್ಲಿ ನನ್ನದೊಂದು ಮನವಿ ಏನಂತಂದರೆ, ದಯಮಾಡಿ ಎಲ್ಲರೂ ರಾಸಾಯನಿಕವನ್ನು ತ್ಯಜಿಸಿ ಸಾವಯವ ಕೃಷಿಯನ್ನು ಬಳಸಿ. ಎಲ್ಲರೂ ಇದೇ ರೀತಿ ಹರೀಶ್ ನೀತಿ ತೋಟವನ್ನು ಬೆಳೀರಿ, ಎಲ್ಲರೂ ಭಾಳ ಸುಖ ಸಂತೋಷದಿಂದ ಇರ್ರಿ ಅಂತ ಹೇಳ್ತಾ ನಮಸ್ಕಾರ, ನಮಸ್ಕಾರ.